ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ರೆಸೊನೇಟ್ ಆದರೆ ನೀವು ತೊಗೊಳ್ಬೋದು. ಇದು ಡಿಸೆಂಬರ್ ತಿಂಗಳ ಮೇಷರಾಶಿಯ ಏರಿಯಸ್ ಮೇಷ ರಾಶಿಯವರದು ಈ ತಿಂಗಳ ರೀಡಿಂಗ್ ಆಗಿರುತ್ತೆ. ಯಾವ ದೇವರ ಆಶೀರ್ವಾದ ಇವರಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಚಂದ್ರದೇವನ ಆಶೀರ್ವಾದ ಸಿಗ್ತಾ ಇದೆ. ವರುಣ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ವಿನಾಯಕ ಅವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಒಂದು ತಾಯಿಯ ದುರ್ಗಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ನಿಮ್ಮ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ಬಗೆಹರಿಯುವಂಥದ್ದು ಇದೆ. ಏನೇ ವಿಘ್ನಗಳಿದ್ರೂ ಕೂಡ ದೂರ ಮಾಡುವಂಥದ್ದು ಇದೆ. ಯಾವುದೇ ರೀತಿಯ ಸಮಸ್ಯೆಗಳು ಇರಲಿ ನಿಮ್ಮ ಜೀವನಕ್ಕೆ, ಗಣೇಶ ಬಂದಿದ್ದಾರೆ ಅಂದರೆ ನಿಮ್ಮ ವಿಘ್ನಗಳೆಲ್ಲವೂ ಕೂಡ ಈ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಎಂಡ್ ಆಗೋದ್ರಲ್ಲಿ ಇದೆ. ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ, ನೀವೇನನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲವೂ ಕೂಡ ನೆರವೇರಲಿದೆ. ಹತ್ರದ ಸಮಯ ಬಂದಿದೆ. 2024 ಎಂಡ್ ಆಗೋ ಅಷ್ಟರಲ್ಲಿ ನಿಮ್ಮ ಸಮಸ್ಯೆಗಳು ಎಲ್ಲವೂ ಕೂಡ ಎಂಡಾಗಿ ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಆಗುವಂಥದ್ದು ಇದೆ. ನಿಮ್ಮ ಶತ್ರುಗಳು ಯಾರೇ ಇರಲಿ, ನೀವು ಮೆಂಟಲಿ ತುಂಬ ಸ್ಟ್ರೆಸ್ ಆಗಿರ್ಬೋದು, ನಿಮ್ಮ ತಾಯಿ ವಿಚಾರದಲ್ಲಿ ತುಂಬ ನೋವನ್ನು ತಿಂತಾ ಇರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸಗಳಲ್ಲಿ ಯಾರಿಗೆಲ್ಲ ನಿಧಾನವಾಗಿ ಹೋಗ್ತಾ ಇದೆ, ನೀವು ಅಂದ್ಕೊಂಡಿರೋದಕ್ಕಿಂತ ತುಂಬ ವಿಭಿನ್ನವಾಗಿ ನಿಮ್ಮ ಜೀವನ ಈ ವರ್ಷದಲ್ಲಿ ಮುಗಿದೋಯ್ತು ಅಂತ ಯಾರು ಫೀಲ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ಒಂದು ಎಲ್ಲವೂ ಮುಗಿದೋಗಿ ನಿಮ್ಮ ಜೀವನಕ್ಕೆ ಒಂದು ಫಾಸ್ಟಾಗಿ ಡಿಸೆಂಬರ್ ಎಂಡ್ ಈ ಮಂತಲ್ಲಿ ಆದ ನಂತರ ನಿಮ್ಮ ಜೀವನಕ್ಕೆ ತುಂಬ ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆ ಆಗೋದ್ರಲ್ಲಿ ಇದೆ. ಮತ್ತು ಏನೋ ಸೀಕ್ರೆಟ್ಸ್ನ ಮೇಂಟೈನ್ ಮಾಡಿರ್ಬೋದು, ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇರ್ಬೋದು. ಇಲ್ಲಿ ಯಾವುದೇ ರೀತಿಯ ಒಂದು ವಿಭಿನ್ನವಾದ ರೀತಿಯಲ್ಲಿ ಅಂದರೆ ಎರಡೆರಡು ಮೈಂಡ್ಗಳನ್ನು ನೀವು ಇಟ್ಕೊಂಡಿರ್ಬೋದು, ಎರಡೆರಡು ಥರ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಇಲ್ಲಿ ಸ್ಟ್ರೆಸ್ನೆಸ್ ಯಾರಿಗೆಲ್ಲ ಇತ್ತು, ಮೆಂಟಲಿ ಎನರ್ಜಿ ಡೌನ್ ಆಗಿತ್ತು, ಅವರೆಲ್ಲರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ ಈ ಮಂತಲ್ಲಿ, ಈ ಎಂಡಲ್ಲಿ, ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ವರುಣದೇವರ ಆಶೀರ್ವಾದ ಇರೋದ್ರಿಂದ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಪಾರಾಗುವಂಥದ್ದು, ನೀರಿನ ಗಂಡಾಂತರ ಇದ್ರೂ ಕೂಡ ಅದರಿಂದ ಪಾರಾಗುವಂಥದ್ದು ಇದೆ.
ನಿಮ್ಮ ಜೀವನಕ್ಕೆ ಒಂದು ಸ್ಟ್ರಾಂಗ್ ಆಗಿ ನಿಲ್ತೀರ. ನೀವೇನೇ ಮಾಡಿದ್ರೂ ಕೂಡ, ಯಾವುದೇ ಒಂದು ಪ್ರಾಬ್ಲಮ್ಸ್ ಇದ್ರೂ ಕೂಡ ಸದ್ಯಕ್ಕೆ ತುಂಬ ಬೇಜಾರಾಗುವಂಥದ್ದು. ಬಟ್ ಒಂದು ಮುಗ್ಧತೆ ನಿಮ್ಮ ಮನಸ್ಸಿನಲ್ಲಿ ಇದೆ, ಅದನ್ನು ಹೊರತುಪಡಿಸಿ ತುಂಬ ಸ್ಟ್ರಾಂಗ್ ಆಗಿ ಮೇಲೆ ನೀವು ಕಾಣಿಸ್ತೀರ ಎಲ್ರಿಗೂ ಕೂಡ. ಹಾಗಾಗಿ ಅದೆಲ್ಲವೂ ಕೂಡ ಇಷ್ಟು ದಿನ ವೆಯ್ಟ್ ಮಾಡ್ತಾಯಿದ್ರಿ, ಅದು ನಿಮ್ಮ ಜೀವನಕ್ಕೆ ಒಂದು ಸಕ್ಸಸ್ಸನ್ನು ತಂದ್ಕೊಡಲಿದೆ, ಒಂದು ಅಧಿಕಾರನ ತಂದ್ಕೊಡೋದ್ರಲ್ಲಿ ಇದೆ. ತುಂಬ ಉನ್ನತ ಮಟ್ಟಿಗೆ ನಿಮ್ಮ ಜೀವನ ಬದಲಾವಣೆ ಆಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ಈ ಹುಣ್ಣಿಮೆ ಕಳೆದ ನಂತರ ಏನೋ ಒಂದು ವಿಶೇಷವಾದ ಸುದ್ದಿ ಕೇಳ್ಬೋದು, ದೇವರ ಪ್ರಾರ್ಥನೆಯಲ್ಲಿ ತೊಡಗ್ಬೋದು ಅಂತ ಬಂದಿರುವಂಥದ್ದು. ಟ್ಯಾರೋ ಮುಖಾಂತರ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಏನು ಬದಲಾವಣೆ ಬರ್ತಾ ಇದೆ. Thank you. The emperor ಬಂದಿದ್ರ ಈ ಮಂತಲ್ಲಿ ನೀವು ಒಬ್ಬ ರಾಜನ್ ಥರ ಇರುವಂಥದ್ದು, ತುಂಬ ಪವರ್ಫುಲ್ ಆಗುವಂಥದ್ದು, ಒಂದು ತಂದೆ ಆಗುವಂಥ ವಿಷಯಗಳನ್ನು ನೀವು ಕೇಳ್ಬೋದು. ಒಂದು ಫೈರ್ ಎನರ್ಜಿಲಿ ಇರ್ತೀರ, ಸಪೋರ್ಟ್ ಮಾಡುವಂಥದ್ದು ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಂದೆ ಜಾಗದಲ್ಲಿ ಯಾರು ನಿಂತಿದ್ದಾರೋ ಅವ್ರ ಕಡೆಯಿಂದ ಒಂದು ಸಪೋರ್ಟ್ನೆಸ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ತುಂಬ ಉನ್ನತ ಮಟ್ಟಿಗೆ ಒಂದು ಸಕ್ಸಸ್ಸನ್ನು ಕಾಣುವಂಥದ್ದು ಇದೆ. ತುಂಬ ಇಲ್ಲಿ ಫೋರ್ ಆಫ್ ಕಪ್ಸ್ ಬಂದಿದೆ. ನಿಮಗೆ ಬಂದಿರುವಂಥ ಅವಕಾಶಗಳನ್ನು ಮಿಸ್ಯೂಸ್ ಮಾಡ್ಕೋಬೇಡಿ, ಅದನ್ನು ಸ್ವೀಕಾರ ಮಾಡಿ. ಅದು ದೇವರು ಕೊಟ್ಟಿರುವಂಥ ಗಿಫ್ಟ್ ಆಗಿರ್ಬೋದು. ಕಿಂಗ್ ಆಫ್ ಸೋರ್ಡ್ಸ್ ಕೂಡ ಬಂದಿರುವಂಥದ್ದು. ನೀವು ಇಲ್ಲಿ ಒಬ್ಬ ರಾಜನ್ ಥರ ಒಂದು ಎಂಪರರ್ ರೀತಿಯಲ್ಲಿ ನೀವು ಇದ್ದೀರಾ. ಒಂದು ಅಂದರೆ ಇಲ್ಲಿ ನಿಮ್ಮ ತಂದೆ ಜಾಗದಲ್ಲಿ ನೀವಿದ್ದೀರಾ ಅಂತ ಅಂದರೆ ಅವರ ಹೆಸರನ್ನು ಉಳಿಸುವಂಥ ವ್ಯಕ್ತಿ ನೀವು ಇಲ್ಲಿ ಆಗಿರ್ತೀರಾ. ಹಂಗಾಗಿ ನೀವು ತುಂಬ ಸ್ಟ್ರಾಂಗ್ ಪರ್ಸನ್ ಇರೋದ್ರಿಂದ ನೀವೇನಾಗಿದ್ದೀರಾ, ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ. ಪ್ರೀತಿ ವಿಚಾರದಲ್ಲೂ ಕೂಡ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಪ್ರೀತಿ ವಿಚಾರದಲ್ಲೂ ಕೂಡ ಕಾಯ್ತಾ ಇದ್ದೀರಾ, ನಿಮಗೆ ಬಂದಿರುವಂಥ ಅವಕಾಶಗಳನ್ನು ಬಿಟ್ಟು ಇದೇ ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದರೆ ದಯವಿಟ್ಟು ಅದನ್ನು ವೆಯ್ಟ್ ಮಾಡಬೇಡಿ. ಅದು ಕೂಡ ಬರುವಂಥ ಸಾಧ್ಯತೆ ಇದೆ. ಬಟ್ ಬಂದಿರೋ ಅವಕಾಶನೂ ಕೂಡ ನೀವು ನೋಡ್ಕೊಳ್ಳಿ. ಅದರಿಂದ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರು ಕೊಟ್ಟಿರುವಂಥ ಗಿಫ್ಟನ್ನು ನೀವು ತಗೋಬೇಕಾಗಿದೆ, ಬೇಡ ಅಂತ ತಿರಸ್ಕಾರ ಮಾಡಬೇಡಿ. ಬಟ್ ಇನ್ನು ಮುಂದೆನೂ ಕೂಡ ನಿಮಗೆ ನೀವು ಅಂದ್ಕೊಂಡಿರುವಂಥ ಸಾಧನೆನ, ನೀವು ಅಂದ್ಕೊಂಡಿರುವಂಥದ್ದನ್ನು ನೀವು ಪಡ್ಕೊಳ್ಳುವಂಥ ಚಾನ್ಸಸ್ ಇದೆ. ಬಟ್ ಅದು ತುಂಬ ಲೇಟ್ ಆಗುವಂಥದ್ದು ಇದೆ. ಇಲ್ಲಿ ನೀವು ಯಾರಿಲ್ಲಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ, ಅದಕ್ಕೆ ಒಂದು ತಕ್ಕ ಪ್ರತಿಫಲ ಸಿಗೋದ್ರಲ್ಲಿ ಇದೆ. ಬೆಳೆ ವಿಚಾರವಾಗಿ ಆಗಿರ್ಬೋದು, ತುಂಬ ಉನ್ನತ ಮಟ್ಟಿಗೆ ದುಡ್ಡನ್ನು ಕಾಣ್ತೀರಾ ಈ ವರ್ಷ. ಬೆಳೆ ವಿಚಾರಗಳಲ್ಲಿ, ಕೃಷಿ ಕಾರ್ಮಿಕರಾಗಿ, ಸಾರಿ, ಕೃಷಿ ವಿಚಾರದಲ್ಲಿ ಕೃಷಿಕರಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ತುಂಬ ಉನ್ನತ ಮಟ್ಟಿಗೆ ಒಂದು ದುಡ್ಡು ಸಿಗೋದ್ರಲ್ಲಿ ಇದೆ. ಒಂದು ಫೈನಾನ್ಷಿಯಲಿ ಗ್ರೋತ್ ಆಗೋದ್ರಲ್ಲಿ ಇದೆ. ನೀವೇನು ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಬೆಳೆ, ಒಂದು ಒಳ್ಳೆ ಬೆಲೆ ಬರೋದ್ರಲ್ಲಿ ಇದೆ, ಬೆಳೆ ಬರೋದ್ರಲ್ಲಿ ಇದೆ. ನಿಮ್ಮ ತುಂಬ ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು. ಫ್ಯಾಮಿಲಿ ಕಡೆಯಿಂದ ಒಂದು ಈ ಮಂತಲ್ಲಿ ಒಂದು ಫ್ಯಾಮಿಲಿ ಇಶ್ಯೂಸ್ ಇರುತ್ತೆ, ಫ್ಯಾಮಿಲಿ ಜೊತೆ ಜಗಳ ಆಡುವಂಥದ್ದು ಇರುತ್ತೆ, ಒಂದು ಚಾಲೆಂಜಸ್ನ ಎದುರಿಸ್ತೀರಾ ಅಂತಲೂ ಇದೆ. ಇಲ್ಲಿ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, ಸೆಲ್ಫ್ ಡಿಫೆನ್ಸ್. ತುಂಬ ನಿಮ್ಮನ್ನು ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ, ಅರ್ಥ ಮಾಡ್ಕೊಳ್ಳಿ. ತುಂಬ ನೋವಲ್ಲಿ ಇದ್ದೀರಾ ನೀವು, ತುಂಬ ಬೇಜಾರಲ್ಲಿ ಇದ್ದೀರಾ, ತುಂಬ ಬರ್ಡನಲ್ಲಿ ಇದ್ದೀರಾ. ಈ ಇಶ್ಯೂಸ್ ಆಗುತ್ತಲ್ವಾ, ಯಾವುದಾದ್ರು ನಿಮ್ಮ ಒಂದು ತುಂಬ ಬೇಜಾರಾಗುವಂಥದ್ದು ಇದೆ, ನಿಮ್ಮ ಫ್ಯಾಮಿಲಿ ಜೊತೆ ಜಗಳ ಆಡುವಂಥದ್ದು ಇದೆ. ಈ ವಿಚಾರವಾಗಿ, ಕೃಷಿ ವಿಚಾರವಾಗಿ ಜಗಳಗಳಾಗುವಂಥದ್ದು, ಒಂದು ಅಧಿಕಾರದ ವಿಚಾರವಾಗಿ ಜಗಳ ಆಗುವಂಥದ್ದು, ಒಂದು ಆಸ್ತಿ ವಿಚಾರದಲ್ಲಿ ಜಗಳ ಆಗುವಂಥದ್ದು ಇದೆ ಕೆಲವ್ರಿಗೆ ಇಲ್ಲಿ. ಅದರಿಂದ ತುಂಬ ಮನಸ್ಸಿಗೆ ಬೇಜಾರಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ರೆಸ್ಟ್ ಬೇಕಾಗಿದೆ ಈ ಮಂತಲ್ಲಿ. ನೀವು ತುಂಬ ರೆಸ್ಟ್ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಡಿಸೆಂಬರ್ ಮಂತಲ್ಲಿ ತುಂಬ ರೆಸ್ಟ್ ಬೇಕಾಗಿದೆ ನನ್ನ ಜೀವನಕ್ಕೆ. ಈ ಡಿಸೆಂಬರ್ ತಿಂಗಳು ಮುಗ್ದು ಹೋಗಿದೆ, ಇವಾಗಲಾದರೂ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನ್ನೋ ಒಂದು ಮೈಂಡ್ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಸಾರಿ, ನೀವೊಬ್ಬರು ಸ್ಟಾರ್ ಇದ್ದೀರಾ, ನೀವೊಬ್ಬರು ಸ್ಟಾರ್ ಇದ್ದೀರಾ, ನೀವೊಬ್ಬರು ಕ್ವೀನ್ ಇದ್ದೀರಾ. ಕ್ವೀನ್ ಆದರೂ ಆಗಿರ್ಬೋದು, ಕಿಂಗ್ ಆದರೂ ಆಗಿರ್ಬೋದು. ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ, ಇಲ್ಲಿ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ನೀವು ನಿಮ್ಮ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ತುಂಬ ಬೇಗ ಮಾಡುವಂಥವ್ರಾಗಿರ್ತೀರಾ. ತುಂಬ ಕೆಲವರು ಇಲ್ಲಿ ನೀವೊಬ್ಬರು ಸ್ಟಾರ್ ಇದ್ದೀರಾ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಅದನ್ನು ಬಿಟ್ಟು ಯಾಕೆ ಹೊರಗಡೆ ಬರುವಂಥದ್ದು ಇದೆ. ಇಲ್ಲಿ ನೀವೊಬ್ಬರು ಕ್ವೀನ್ ಆಗಿದ್ದೀರಾ, ನಿಮ್ಮನ್ನು ನೀವು ಕ್ವೀನ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ಬೇರೆ ಥರ ನೋಡೋದಕ್ಕೆ ನಿಮ್ಮನ್ನು ನೀವು ಫಸ್ಟ್ ರೆಸ್ಪೆಕ್ಟ್ ಮಾಡಬೇಕಾಗಿದೆ. ಇಲ್ಲಿ ನೀವು ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫಲ್ಲಿ ಒಂದು ರೆಸ್ಪೆಕ್ಟ್ ನಿಮ್ಮ ಮೇಲೆ ಫಸ್ಟ್ ಇರಬೇಕು. ನಿಮ್ಮನ್ನು ನೋಡಿ ಕೆಲವರು ಇಲ್ಲಿ ಇನ್ಸ್ಪಿರೇಷನ್ ಆಗುವಂಥವ್ರು ಇದ್ದಾರೆ, ನಿಮ್ಮಿಂದ ಎಷ್ಟೋ ಜನ ಕಲಿತಾ ಇದ್ದಾರೆ. ನಿಮ್ಮನ್ನು ನೋಡಿ ಒಂದು ರಾಣಿ ಪಟ್ಟ ಕೊಟ್ಟಿರ್ಬೋದು, ಒಂದು ರಾಜ ಪಟ್ಟನ ಕೊಟ್ಟಿರ್ಬೋದು, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ತುಂಬ ತಾಳ್ಮೆಯಿಂದ ಇರಬೇಕಾಗಿದೆ. ತುಂಬ ಸ್ಟ್ರೆಂತ್ ಕಾರ್ಡ್ ಇದೆ. ತುಂಬ ಎಂಥ ದೊಡ್ಡ ಡಿಸಿಷನ್ನ ತಗೊಂಡ್ರೂ ಕೂಡ ನೀವು ಇಲ್ಲಿ ತುಂಬ ತಾಳ್ಮೆಯಿಂದ ತಗೋಬೇಕಾಗಿದೆ.
ನಿಮ್ಮ ಕಂಟ್ರೋಲಿಗೆ ನೀವು ತಗೊಳ್ಬೇಕಾಗಿದೆ. ನಿಮ್ಮ ವಿಲ್ ಪವರ್ನ ನೀವು ಕಂಟ್ರೋಲ್ಗೆ ತಗೋಬೇಕಾಗಿದೆ. ನಿಮ್ಮ ಏನು ನಡೀತಾ ಇದೆ ಮೂಮೆಂಟ್ಸ್ ಅದನ್ನು ಕಂಟ್ರೋಲ್ಗೆ ತಗೋಬೇಕಾಗಿದೆ. ಇಲ್ಲಿ ಕೃಷ್ಣ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ತುಂಬ ಫೈರ್ ಎನರ್ಜಿಲಿ ಇರ್ತೀರ. ತುಂಬ ಅಂದರೆ ನೀವು ತುಂಬ ಸ್ಟ್ರಾಂಗ್ ಆಗಿ ತುಂಬ ಫಾಸ್ಟಾಗಿ ಹೋಗೋದಕ್ಕೆ ಇಷ್ಟಪಡ್ತೀರಾ. ಇಲ್ಲೂ ಕೂಡ the chariot ಬಂದಿದೆ, ಇಲ್ಲೂ ಕೂಡ ಸೇಮ್ ಇದೆ. ಇಲ್ಲಿ ಸ್ಲೋ ಇದೆ. ಇಲ್ಲಿ ತುಂಬ ಫಾಸ್ಟಾಗಿ ಥಿಂಕ್ ಮಾಡಿ, ತುಂಬ ಜವಾಬ್ದಾರಿಯುತ ಕೆಲಸಗಳು ನಿಮಗೆ ಸಿಗೋದ್ರಲ್ಲಿದೆ. ತುಂಬ ದೈವೀಯ ಶಕ್ತಿ ನಿಮ್ಮ ಮೇಲೆ ಇರುತ್ತೆ, ದೇವರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ, ತುಂಬ ಸಾಫ್ಟಾಗಿ ಕಂಟ್ರೋಲ್ ಮಾಡಬೇಕಾಗಿದೆ. ಏನೇ ಎಮರ್ಜೆನ್ಸಿ ಕೆಲಸಗಳಿದ್ರು ಈ ಮಂತಲ್ಲಿ ತುಂಬ ಸಾಫ್ಟಾಗಿ ಹ್ಯಾಂಡಲನ್ನು ಮಾಡಿ. ಹಾಗಾದರೆ ಆ ರೀತಿ ಮಾಡಿದ್ದಲ್ಲಿ ನಿಮಗೆ ತುಂಬ ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗುತ್ತೆ. ತುಂಬ ತಾಳ್ಮೆಯಿಂದ ಒಂದು ಸ್ಟ್ರಾಂಗಾಗಿ, ಅದು ಸ್ಟ್ರಾಂಗ್ ಆಗಿರಬೇಕು. ನೀವು ನಿಧಾನವಾಗೂ ತೊಗೊಂಡ್ರೂ ಕೂಡ ತುಂಬ ತಾಳ್ಮೆಯಿಂದ ತಗೊಳ್ಬೇಕು. ನಿಮ್ಮ ಇನ್ನರ್ ಪವರನ್ನು ಬಳಸ್ಕೊಳ್ಬೇಕಾಗಿದೆ. ಎಂಥ ಸಿಚುಯೇಷನ್, ಬ್ಯಾಡ್ ಸಿಚುಯೇಷನ್ ಬಂದ್ರೂ ಕೂಡ ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದು ಇದೆ. ಒಂದು ಶಕ್ತಿ ದೇವತೆನ ನೀವು ಶಕ್ತಿ ದೇವತೆ ಆಗಿರ್ಬೋದು, ನಿಮ್ಮ ಮನೆ ದೇವರಾಗಿರ್ಬೋದು, ಒಂದು ಅಲ್ಲಿ ಹೋಗಿ ಪ್ರಯಾಣ ಮಾಡುವಂಥದ್ದು ಇದೆ, ಒಂದು ಪ್ರೇಯರ್ ಮಾಡುವಂಥದ್ದು ಇಲ್ಲಿ ಇದೆ. ನಿಮ್ಮ ಮಗಳಿಗೋಸ್ಕರ ಯಾವುದೋ ದೇವಸ್ಥಾನಕ್ಕೆ ಹೋಗುವಂಥದ್ದು ಇದೆ. ಅವರ ಸ್ಟಾರ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅವರಿಗೆ ಒಂದು ಏನೋ ಒಂದು ಸಕ್ಸಸ್ ಕಡೆ ಕೇಳಿಕೊಂಡು ಯಾವುದೋ ದೇವರ ಹತ್ರ ಮತ್ತು ಒಂದು ಹೆಣ್ಣು ದೇವತೆ ಹತ್ರ ನೀವು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ಬೋದು. ತುಂಬ ತುಂಬ ಸ್ಟ್ರಾಂಗ್ ಆಗಿರುವಂಥವ್ರು ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು ಇದೆ. ಗಾಡಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರೆ ಗಾಡಿ ಕೂಡ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಓಶೋ ಕಾರ್ಡ್ ಮುಖಾಂತರ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ? ಮೇಲ್ನೋಟಕ್ಕೆ ನೀವು ನಗ್ನಗ್ತಾ ಜೀವನ ಮಾಡ್ತಾ ಇರ್ಬೋದು. ತುಂಬ ನೋವುಗಳಿದೆ ನಿಮಗೆ. ತುಂಬ ಖುಷಿಯಾಗಿ ನೀವು ಇರ್ತೀರ, ಬೇರೆಯವ್ರನ್ನು ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ. ಈ ಮಂತಲ್ಲಿ ನೀವು ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ, ಬೇರೆಯವ್ರಿಗೂ ಕೂಡ ತುಂಬ ಖುಷಿಯಾಗಿ ಇರಿಸೋದಕ್ಕೆ ಟ್ರೈ ಮಾಡ್ತೀರಾ. ತುಂಬ ಕಷ್ಟಪಟ್ಟು ನೀವು ಮೇಲೆ ಬಂದಿರುವಂಥ ವ್ಯಕ್ತಿಗಳಾಗಿರ್ತೀರ. ಅದಕ್ಕೆ ಒಂದು ಒಳ್ಳೆಯ ಸಕ್ಸಸ್ ಈ ಮಂತಲ್ಲಿ ನಿಮಗೆ ಸಿಗ್ತಾ ಇದೆ. ಎಷ್ಟರ ಮಟ್ಟಿಗೆ ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನಿಮ್ಮ ಜೀವನ ಒಂದು ಬೆಳಕಾಗೋ ರೀತಿಯಲ್ಲಿ ಆಗ್ತಾ ಇದೆ.
ನಿಮ್ಮ the love card ಬಂದಿದೆ. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಆಗಿರ್ಬೋದು, ಒಂದು ಮ್ಯಾರೇಜ್ ಪ್ರಪೋಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಲವ್ ಪ್ರಪೋಸ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪಾರ್ಟ್ನರ್ ಜೊತೆ ನೀವು ಖುಷಿಯಾಗಿ ಇರ್ತೀರಾ, ನಿಮ್ಮನ್ನು ನೀವು ನೋಡ್ಕೊಳ್ತೀರಾ, ನಿಮ್ಮ ಮಧ್ಯೆ ಇರುವಂಥದ್ದು ಸಂಬಂಧನ ನಿಮ್ಮನ್ನು ನೀವು ಕಂಟ್ರೋಲ್ಗೆ ತಗೊಳ್ತೀರಾ, ನಿಮ್ಮನ್ನು ನೀವು ಇಷ್ಟಪಡ್ತೀರಾ, ನಿಮ್ಮ ಪರ್ಸನ್ನ ಇಷ್ಟಪಡ್ತೀರಾ. ತುಂಬ ನೋವಲ್ಲಿ ಕೆಲವರು ಇರ್ತೀರಾ ಈ ಮಂತಲ್ಲೂ ಕೂಡ. ಈ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ನೋವಲ್ಲೂ ಇರುವಂಥ ಸಾಧ್ಯತೆಗಳು ಇದೆ. ಇದಕ್ಕೆ ಒಂದು ಗೈಡೆನ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಇರ್ತೀರಾ ಈ ಮಂತಲ್ಲಿ. ಒಂದು ಗೈಡೆನ್ಸ್ ಸಿಗೋದ್ರಲ್ಲಿದೆ, ಅದನ್ನು ತಗೊಳ್ಳಿ. ಅದು ಏಂಜಲ್ಸ್ ಕಡೆಯಿಂದ ಆಗಿರ್ಬೋದು, ಯೂನಿವರ್ಸ್ ಕಡೆಯಿಂದ ಆಗಿರ್ಬೋದು, ನೀವು ನಂಬಿರುವಂಥ ಆ ದೈವಿ ಶಕ್ತಿ ಕಡೆಯಿಂದ ಆಗಿರ್ಬೋದು, ನಿಮಗೆ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ದಯವಿಟ್ಟು ಆ ಗೈಡೆನ್ಸನ್ನು ಸ್ವೀಕಾರ ಮಾಡಿ. ನೀವು ನೋವಲ್ಲಿ ಇರುವಾಗ ಎಲ್ಲವೂ ಕೂಡ ಆ ಗೈಡೆನ್ಸ್ ನಿಮಗೆ ಸಿಗೋದ್ರಲ್ಲಿ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ರೂಪದಲ್ಲಾದರೂ ಆಗಿರ್ಬೋದು, ನಿಮ್ಮ ಕನಸಿನ ಮುಖಾಂತರ ಆಗಿರ್ಬೋದು, ಒಂದು ಆಕಾಶ ನೋಡುತ್ತಾ ಇರುವಂಥ ಟೈಮಲ್ಲಾಗಿರ್ಬೋದು, ಯಾವುದೋ ಮುಖಾಂತರ ನಿಮಗೆ ಬಂದು ಏನೋ ಒಂದು ಗೈಡೆನ್ಸನ್ನು ಕೊಡ್ತಾರೆ, ಅದನ್ನು ಸ್ವೀಕಾರ ಮಾಡಿ. ನೀವು ಹೋಗ್ತಾ ಇರುವಂಥ ದಾರಿ ಇರ್ಬೋದು, ಅದು ಸರಿಯಾದ ರೀತಿಯಲ್ಲೇ ಇರುತ್ತೆ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಗುರುಗಳಿಂದ ಏನು ಸಂದೇಶ, ಏನು ಗೈಡೆನ್ಸ್, ಯಾವ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ನಿಮ್ಮ ಮೈಂಡಲ್ಲಿರುವಂಥ ಪವರ್ ಇದೆಯಲ್ಲ, ಆ ಪವರನ್ನು ಯಾರು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂತಲೂ ಇದೆ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನೀವು ತುಂಬ ಪವರ್ಫುಲ್ ಇದ್ದೀರಾ, ಬಟ್ ನಿಮಗೆ ನಿಮ್ಮನ್ನು ಕಂಟ್ರೋಲ್ಗೆ ತೊಗೊಳೋದಕ್ಕೆ ಆಗ್ತಾ ಇಲ್ಲ ಅಂದರೆ ಬಾಬಾರ್ಗೆ ಸರೆಂಡರ್ ಮಾಡಿ ಅಂತ ಬಂದಿರುವಂಥದ್ದು. ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಅಬೌಂಡೆನ್ಸ್ ನೀವೇನು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಅಂದರೆ, ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ ಅದೆಲ್ಲವೂ ಕೂಡ ಡಬಲ್ ಆಗಿ ನಿಮ್ಮ ಜೀವನಕ್ಕೆ ಬರುವಂಥದ್ದು, ಬ್ಲೆಸ್ಸಿಂಗ್ಸ್ ಕೂಡ ಸಿಗ್ತಾ ಇರುವಂಥದ್ದು ಇದೆ. ಒಂದು ರೈಟ್ ಪಾತಲ್ಲಿ ನೀವು ಬಾಬಾ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನಿಮ್ಮ ಗುರುಗಳಾಗಿರ್ಬೋದು, ಒಂದು ರೈಟ್ ಪಾತಲ್ಲಿ ಕರ್ಕೊಂಡು ಹೋಗ್ತಾರೆ. ಯೋಚನೆ ಮಾಡಬೇಡಿ, ಈಗ ಆಗ್ತಾ ಇರುವಂಥದ್ದಕ್ಕೆ ಏನು ಮಾಡಬೇಕು ಅಂತ ಯಾರಿಗೆ ಗೊತ್ತಾಗ್ತಾ ಇಲ್ಲ. ಒಂದು ರೈಟ್ ಪಾತಲ್ಲೇ ನಿಮ್ಮನ್ನು ಕರ್ಕೊಂಡು ಹೋಗುವಂಥದ್ದು ಬಾಬಾ ಅವರ ಕೈಯಲ್ಲಿ ಇದೆ.
ಬಟ್ ಈ ಮಂತಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಸ್ಪಿರಿಚುಲಿ ಆಗಿರ್ಬೋದು, ಪ್ರಾಕ್ಟಿಕಲಿ ಆಗಿರ್ಬೋದು. ನೀವು ಯೋಚನೆ ಮಾಡ್ತೀರಾ, ದೇವ್ರ ಕಡೆನೂ ಯೋಚನೆ ಮಾಡ್ತೀರಾ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀರಾ. ಒಂದು ಏನೇ ಒಂದು ವಿಷಯನ ನೋಡಬೇಕು ಅಂದ್ರೂ ಕೂಡ ಒಂದು ಈ ಈ ಈ ಟೈಮಲ್ಲಿ, ಈ ಮಂತಲ್ಲಿ ನೀವು ಒಂದು ಎಲ್ಲವನ್ನು ಕೂಡ ಒಂದು ಅಳತೆ ಮೀರಿ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಒಂದು ಪಿಕ್ಚರ್ನ ನೋಡ್ತಾ ಇದ್ದೀವಿ ಅಂದರೆ ಅಲ್ಲಿ ಏನಾಗಿದೆ, ಇಷ್ಟು ದೊಡ್ಡ ಒಂದು ಪಿಕ್ಚರಲ್ಲಿ ಏನಾಗಿದೆ ಅದ್ರ ಆಳವಾಗಿ ನೋಡುವಂಥದ್ದು ನೀವು ಈ ಮಂತಲ್ಲಿ ಅದಾಗಿರುತ್ತೆ. ಆಳವಾಗಿ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಎಮೋಷನಲ್ಲಿ ನೀವು ತುಂಬ ಹೈಯಲ್ಲಿ ಇರ್ತೀರ, ತುಂಬ ಅಂದರೆ ತುಂಬ ಫೀಲ್ ಬೇಗ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ಎಮೋಷನಲಿ ಹೈ ಆಗಿ ಇರುವಂಥದ್ದು, ಒಂದು ರಿಲೀಸ್, ಅದೆಲ್ಲವೂ ಕೂಡ ಹೈ ಆಗಿ ನಂತರ ಅದು ರಿಲೀಸ್ ಆಗುವಂಥದ್ದು. What do you need to release? ಏನನ್ನು ರಿಲೀಸ್ ಮಾಡಬೇಕು ಅದನ್ನು ಮಾತ್ರ ರಿಲೀಸ್ ಮಾಡಿ, ಆಯಿತಾ? ರಿಲೀಸ್ ಮಾಡಿ ಬಿಟ್ಟು ಹಾಕಿ. ನಿಮ್ಮ ಎಮೋಷನಲ್ನ ಕಂಟ್ರೋಲ್ಗೆ ತಗೊಂಡು ಅದನ್ನು ಏನನ್ನು ಬಿಡಬೇಕು, ಏನನ್ನು ರಿಲೀಸ್ ಮಾಡಬೇಕು ಅದನ್ನು ಮಾಡಿ ಅಂತ ಬಂದಿರುವಂಥದ್ದು. ಇಲ್ಲಿ 5 ಕಾರ್ಡ್ಸನ್ನು ಇಟ್ಟಿದ್ದೀನಿ. ನಿಮಗೆ ಯಾವ್ದು ರೆಸೊನೇಟ್ ಆಗ್ತದೆ ತಗೊಳ್ಳಿ. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ಏಂಜಲ್ಸ್ ಕಡೆಯಿಂದ ನೀವು ಏನೇ ಕ್ವಶನ್ಸ್ ಇದ್ರೂ ಕೂಡ ಅದನ್ನು ಕೇಳ್ಬೋದು. 5 ಕಾರ್ಡ್ಸ್ನ ಇಟ್ಟಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗ್ತಾ ಇದೆ ತೊಗೊಳ್ಳಿ. ನಂಬರ್ 1 ಬಂದು there are something better ಇದೆ, ಅಂದರೆ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ ಅದು ಅಂತ. ಸೆಕೆಂಡ್ ಒನ್ ನೋ ಅಂತ ಬಂದಿರುವಂಥದ್ದು. 1 ಇಯರ್ ಒಳಗಡೆ ಆಗುವಂಥದ್ದು, ಸ್ವಲ್ಪ ಮಟ್ಟಿಗೆ ವೆಯ್ಟ್ ಮಾಡಬೇಕಾಗಿದೆ. ರೀಕನ್ಸಿಡರ್ ಮಾಡಿ, ಸ್ವಲ್ಪ ತಿಳ್ಕೊಳ್ಳೋದಿಕ್ಕೆ ಟ್ರೈ ಮಾಡಿ, ಏನೇ ವಿಷಯಗಳಿದ್ರೂ ಕೂಡ ತಿಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮೇಷ ರಾಶಿಯವರದು ಇದಾಗಿರುತ್ತೆ. ಇದು ಡಿಸೆಂಬರ್ ತಿಂಗಳ ಡಿಸೆಂಬರ್ ಮಂತ್ಲಿ ರೀಡಿಂಗ್ ಆಗಿರುತ್ತೆ. ಪ್ಲೀಸ್ ಇದನ್ನು ನೋಡಿದವರು ಎಲ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.